5ನೇ ತರಗತಿ ಕನ್ನಡ ಭಾಗ- 2 ಪಂಜರ ಶಾಲೆ. ವಸಂತದ ವೈಭವ ರಾಜ್ಯೋದ್ಯಾನ ಹಿನ್ನೆಲೆಯಲ್ಲಿ ಆಲಾಪ ಅನಂತರ ಗಿಳಿವಿಂಡು ವಿಹರಿಸಿ ಹೊರಡಲು ಸಿದ್ಧವಾಗುತ್ತಿರುವಷ್ಟರಲ್ಲಿ ಒಂದು ಗಿಳಿಮರಿ ಹಣ್ಣು ತೂಗಿ ಬಾಗಿದ ಗಿಡವೊಂದನ್ನು ಕಂಡು ಸಂತೋಷದಿಂದ ಹುಚ್ಚೆದ್ದು ಕೂಗುವುದು. ಅಲ್ಲಿ ರಾಜ ವಸಂತದ ಕಾಲದಲ್ಲಿ ರಾಜ ಅರಮನೆಯಲ್ಲಿ ರಾಜ್ಯ ಉದ್ಯಾನದಲ್ಲಿ ಗಿಳಿಗಳ ದಿಂಡು, ಗಿಳಿಗಳ ವಿಂಡೋ ಇತ್ತು. ಅದರಲ್ಲಿ ಒಂದು ಗಿಳಿಮರಿ ಹಣ್ಣನ್ನು ನೋಡಿ ಅದು ಗಿಡವೊಂದನ್ನು ಸಂತೋಷದಿಂದ ಹುಚ್ಚೆದ್ದು ಹಣ್ಣನ್ನು ನೋಡಿಬಿಟ್ಟು ಅದಕ್ಕೆ ಹಣ್ಣು ತಿನ್ನಬೇಕು ಅಂತ ಆಸೆಯಾಗಿ ಎಲ್ಲ ಗಿಳಿಗಳಿಗೂ ಬನ್ನಿ ಬನ್ನಿ ಮಧುಫಲ ತಿನ್ನಿ ಬೇಗ ಹಾರಿ ಬನ್ನಿ ಎಂದು ಕರೆಯಿತು. ಅಲ್ಲಿಯವರೆಗೆ ನಿದ್ರೆ ಮಾಡುತ್ತಿದ್ದ ಉದ್ಯಾನ ರಕ್ಷಕರು ಕೂಗಿಗೆ ಎಚ್ಚೆತ್ತು ಓಡಿ ಬರುವರು. ಅಲ್ಲಿವರೆಗೂ ನಿದ್ದೆ ಮಾಡ್ತಿದ್ದ ರಾಜ್ಯದ ರಕ್ಷಕರು, ರಾಜ್ಯ ಉದ್ಯಾನದ ರಕ್ಷಕರು ಎಲ್ಲರೂ ಗಿಳಿಮರಿ ಕೂಗಿದ್ದನ್ನು ನೋಡಿ ಅವರಿಗೆ ಎಚ್ಚರವಾಗಿ ಅವುಗಳನ್ನು ಓಡಿಸ್ಕೊಂಡು ಬಂದರು. ರಕ್ಷಕರು: ಹಿಡಿಯಿರಿ ಬಡಿಯಿರಿ, ಹಣ್ಣುಗಳ್ಳರನ್ನು ಬಡಿದೋಡಿಸಿರಿ. ಗಿಳಿವಿಂಡು ಹೆದರಿ ಚೆಲ್ಲಾಪಿಲ್ಲಿ ಓಡತೊಡಗಿದುವು. ರಕ್ಷಕರು ಕೋಲಿನಿಂದ ನೆಲಬಡಿಯುತ್ತಾ ಅಟ್ಟಿಸುವರು. ಅವರು ರಕ್ಷಣೆ ಮಾಡೋರು ಗಿಳಿಗಳನ್ನೆಲ್ಲ ಓಡಿಸಿದ್ರು. ರಕ್ಷಕ, ಮೊದಲನೇ ರಕ್ಷಕ: ಹಂ, ಸದೆ ಬಡಿಯಿರಿ, ಬಿಡಬೇಡಿ, ಒಂದು ಪಿಳ್ಳೆಯೂ ಹಾರಿ ಹೋಗದಿರಲಿ. ರಕ್ಷಕರ ಕೈಗಾಗಲಿ ಬಲೆಗಾಗಲಿ ಸಿಕ್ಕದೆ ಗಿಳಿಗಳು ತಪ್ಪಿಸಿಕೊಂಡು ಹಾರಿ ಹೋಗುವವು. ರಕ್ಷಕರು ಮೇಲುಸಿರು ಬಿಡುತ್ತಾ ಕೂತುಕೊಳ್ಳುವರು. ಗಿಳಿಮರಿಯೊಂದು ಮಾತ್ರ ಪರಿವೆಯೇ ಇಲ್ಲದೆ ಹಣ್ಣು ತಿನ್ನುವುದರಲ್ಲಿ ಮಗ್ನವಾಗಿದೆ. ಆ ಚಿಕ್ಕ ಗಿಳಿಮರಿ ಮಾತ್ರ ಹಣ್ಣನ್ನು ತಿನ್ನೋದರಲ್ಲಿ ಮಗ್ನವಾಗಿದೆ. ಇನ್ನೆಲ್ಲ ಗಿಳಿಗಳು ಹಾರಿ ಹೋದವು. ರಕ್ಷಕರಿಗೆ ಸಿಗಲಿಲ್ಲ, ಎಲ್ಲವೂ ಹಾರಿ ಹೋದವು. ಗಿಳಿಮರಿ: ಅಣ್ಣ ತಮ್ಮ ಬನ್ನಿ ಬನ್ನಿ ಟೆಮ್ ಟೆಮ್, ಚಿಕ್ಕಪ್ಪ ದೊಡ್ಡಪ್ಪ ಹಣ್ಣು ತಿನ್ನಿ ಟೆಮ್ ಟೆಮ್, ಎಲ್ಲ ಹಣ್ಣು ನಮ್ಮದೇ ನಮ್ಮದೇ ಎಲ್ಲ ಹಣ್ಣು ಟೆಮ್ ಟೆಮ್. ದಣಿದು ಕೂತ ರಕ್ಷಕರ ಕಿವಿ ನೆಟ್ಟಗಾಗುವುದು. ಹುಡುಕಲು ಪ್ರಾರಂಭಿಸುವರು. ಇದನ್ನು ಹೇಳಿದ ಗಿಳಿಮರಿಗೆ ಅವರೆಲ್ಲರೂ ತನ್ನ ಜೊತೆಗೆ ಬಂದವರೆಲ್ಲರೂ ಇದ್ದಾರೆ ಅಂತ ಅವರನ್ನೆಲ್ಲ ಕರೀತಾ ಇದೆ. ಆದರೆ ಅವರೆಲ್ಲರೂ ರಕ್ಷಕರಿಂದ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದೊಂದೇ ಮಾತ್ರ ಗಿಳಿಮರಿ ಹಣ್ಣನ್ನು ಅಲ್ಲಿ ಯಾವುದರ ಪರಿವೆ ಇಲ್ದಲೆ ಹಣ್ಣನ್ನು ತಿಂತಾ ಇದೆ. ಇದು ಅವರನ್ನೆಲ್ಲ ಕರೆದಿದ್ದನ್ನು ಕೇಳಿಸ್ಕೊಂಡ ರಕ್ಷಕರ ಕಿವಿ ಅವರಿಗೆ ಕೇಳಿಸ್ತು. ಮೊದಲನೇ ರಕ್ಷಕ, ಹಣ್ಣುಗಳ್ಳ ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕೋ. ಹುಡುಕುವರು. ಗಿಳಿಮರಿ ಟೆಮ್ ಟೆಮ್ ಬನ್ನಿ ಬನ್ನಿ. ರಕ್ಷಕ ಎರಡನೇ ರಕ್ಷಕ, ಅಕೋ ತೋಟಗಳ್ಳ ಕೊನೆಗೂ ಸಿಕ್ಕ, ಹಿಡಿಯೋ ಬಡಿಯೋ. ರಕ್ಷಕರು ಗಿಳಿಯನ್ನು ಸುತ್ತುಗಟ್ಟುವರು. ಮೊದಲನೇ ರಕ್ಷಕ, ರಾಜನ ತೋಟ ಹಾಳು ಮಾಡ್ತಿ, ರಾಜನ ತೋಟವನ್ನು ನೀನು ಹಾಳು ಮಾಡ್ತೀಯ ಅಂತ ಹೇಳ್ತಾ ಇದ್ದಾರೆ. ಈ ಗಿಳಿಮರಿ ಇಲ್ಲಿ ಹಣ್ಣನ್ನು ತಿಂತ ಕೂತ್ಕೊಂಡಿದೆ. ರಕ್ಷಕರು ಅದನ್ನು ಹಿಡಿಯಲು ಬಂದಿದ್ದಾರೆ. ಮೊದಲನೇ ರಕ್ಷಕ, ದೊರೆ ತೋಟದ ಹಣ್ಣು ತಿಂತಿ ತಿಂತಿ. ಎರಡನೇ ರಕ್ಷಕ, ಮೊದಲನೇ ರಕ್ಷಕ ಈಗ, ಇವತ್ತು ನಿನಗೆ ಕೋಲು ಪೂಜೆ. ಎರಡನೇ ರಕ್ಷಕ, ಕಿತ್ತೋ ಬಿಡೋಣ ರೆಕ್ಕೆ ಪುಕ್ಕ. ಮೊದಲನೇನು, ಮೂರ್ಖರ ಮೂರ್ಖ ಗಿಳಿಯಪ್ಪ, ಹೆಡ್ಡರ ಹೆಡ್ಡ ತುಡುಗಪ್ಪ, ಮುಗೀತು ಇವತ್ತು ನಿನ್ನ ಕತೆ, ತಿನ್ನೋದು ನಿಲ್ಸೋ ಗಿಳಿಪಿಳ್ಳೆ, ಗೊತ್ತೇ ನಿನಗೆ ತೋಟ ಯಾರದ್ದು, ನಿಮ್ಮ ತಾತಂದೇ, ನಿಮ್ಮಪ್ಪಂದೇ, ನಮ್ಮ ರಾಜಂದು, ಈ ಮರ ಈ ಗಿಡ ಹೂವು ಹಣ್ಣು ಎಲ್ಲ ನಮ್ಮ ರಾಜಂದು. ಎಂಥ ರಾಜ ಗೊತ್ತೇ ನಿಂಗೆ, ರಾಜಾದಿರಾಜ, ಸಾವಿರ ಸಾವಿರ ಸೇನೆಯ ರಾಜ. ಬನ್ರೋ ಬನ್ರೋ ನಮ್ಮದು ಹಣ್ಣು ಹಣ್ಣು ತಿನ್ನುವದೇ ಹಣ್ಣಿನ ತೋಟ. ಏ ಮರಿಪಿಳ್ಳೆ, ರಾಜನ ಭಯ ಇಲ್ವೇನೋ ನಿಂಗೆ? ರಾಜಂದು ಹೋಗ್ಲಿ, ನಮ್ಮ ಭಯನೂ ಇಲ್ವೇನೋ? ಹೋಗ್ಲಿ ಈ ಕೋಲಿನ ಭಯ, ಹಿಡಿಯೋ ಬಲೆ ಹಾಕೋ. ಬಲೆ ಬೀಸುವರು. ಗಿಳಿಮರಿ ಬಲೆಯೊಳಗೆ ಸಿಕ್ಕಿ ಬೀಳುವುದು. ಎಲ್ಲರೂ ಗಿಳಿಮರಿಗೆ ಬೈತಾ ಇದ್ದಾರೆ, ನೀನು ಹಣ್ಣು ತಿನ್ನೋದಿದೆ ನಿಮ್ಮಪ್ಪಂದ, ಈ ಗಿಡ ನಮ್ಮ ರಾಜಂದು, ನಿನಗೆ ಯಾರ ಭಯನೂ ಇಲ್ವೇ ಅಂತ ಎಲ್ಲ ರಕ್ಷಕರು, ಮೊದಲನೇ ರಕ್ಷಕ, ಎರಡನೇ ರಕ್ಷಕ ಎಲ್ಲ ಇಬ್ಬರು ಬೈತಾ ಇದ್ದಾರೆ. ಆ ಕೊನೆಗೂ ಆ ಗಿಳಿಮರಿಯನ್ನು ಬಲೆಯೊಳಗೆ ಹಾಕಿ ಬೀಳಿಸಿದ್ರು. ನೇಪಥ್ಯದಲ್ಲಿ ವಂದಿಮಾಗಧರ ಧ್ವನಿ. ಕ್ರಮೇಣ ಅವರು ರಂಗವನ್ನು ಪ್ರವೇಶಿಸುವರು. ಈಗ ರಂಗವನ್ನು ಪ್ರವೇಶಿಸುವರು. ವಂದಿಗಳು: ಸಮಾಧಾನ ಸಾವಧಾನ ಸಾವಧಾನ. ಮಹಾಕರುಣಾಳು ಖಗಮೃಗ ಕೃಪಾಳು, ಗಿಡಮರಗಳ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಣಕಣಕ್ಕೂ ವಿದ್ಯಾದಾನಿ, ವಾಚಾಳ ಪುರಧೀಶ್ವರ, ರಾಜಾಧಿರಾಜ ರಾಜಮಾರ್ತಾಂಡರು ದಯಮಾಡಿಸುತ್ತಿದ್ದಾರೆ. ಭೋ ಪರಾಕ್ ಭೋ ಪರಾಕ್. ಗಿಳಿಮರಿ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದೆ. ಟೆಮ್ ಟೆಮ್ ಎಂದು ಕಿರುಚುತ್ತದೆ. ಅಷ್ಟರಲ್ಲಿ ರಾಜ, ಮಂತ್ರಿ, ರಾಜನ ಅಳಿಯ ಪ್ರವೇಶಿಸುವರು.
ಗಿಳಿಮರಿ ಟೆಂ ಟೆಂ. ರಾಜ ಆಶ್ಚರ್ಯದಿಂದ, ಇದೇನು ಒದರುತ್ತಿದೆ? ಗಿಳಿಮರಿ ಟೆಂ ಟೆಂ. ರಾಜ: ಯಾವ ಭಾಷೆ ಮಾತಾಡ್ತಾ ಇದೆ? ಪ್ರಾಕೃತ ಭಾಷೆ, ಪಿಶಾಚ ಭಾಷೆ. ಟೆಂ. ರಾಜ ರೇಗಿ ಮಂತ್ರಿಯ ಕಡೆ, ಏನಿದರ ಅರ್ಥ? ವಂದಿಗಳು ಟೆಂ. ಮಂತ್ರಿ ಸನ್ನೆ ಮಾಡಲು ಗಪ್ಪನೆ ಬಾಯಿ ಮುಚ್ಚುವರು. ಮಂತ್ರಿ: ರಾಜಾಧಿರಾಜ, ಇದೊಂದು ಗಿಳಿಮರಿ. ಕಾಡು ಜಾತಿ, ಅನಾಗರಿಕ. ವಸಂತಕಾಲಕ್ಕೆ ಮದ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ. ಇದಕ್ಕೆ? ರಾಜ: ಇದಕ್ಕೆ ಮಾತು ಬರುತ್ತದೆಯೇ? ಮಂತ್ರಿ: ಇಲ್ಲ. ರಾಜ: ಹಾಡು ಬರುತ್ತದೆಯೇ? ಮಂತ್ರಿ: ಇಲ್ಲ. ಓದು ಬರುತ್ತದೆಯೇ? ಮಂತ್ರಿ: ಇಲ್ಲ. ನೃತ್ಯ ಬರುತ್ತದೆಯೇ? ಮಂತ್ರಿ: ಇಲ್ಲ. ತರ್ಕಶಾಸ್ತ್ರ, ಪುರಾಣ, ವ್ಯಾಕರಣ? ಮಂತ್ರಿ: ಯಾವುದೂ ಬರೋದಿಲ್ಲ. ರಾಜ: ಮತ್ತೇನು ಬರುತ್ತದೆ? ಜೀವನವೆಲ್ಲ ಏನು ಮಾಡುತ್ತದೆ? ಗಿಳಿಮರಿ ಟೆಂ ಟೆಂ. ಮಂತ್ರಿ: ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರಕುಕ್ಷಿ, ತೀರಾ ಅಸಂಸ್ಕೃತ. ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ. ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನುವುದು, ಉದುರಿಸೋದು. ಆಮೇಲೆ? ಗಿಳಿಮರಿ ಟೆಂ ಟೆಂ. ಮಂತ್ರಿ: ಹಾಗನ್ನೋದು? ರಾಜ: ಪಾಪ ಪಾಪ. ರಕ್ಷಕರು ವಂದಿಗಳು ಅಯ್ಯೋ ಪಾಪ ಎಂದು ದನಿಗೂಡಿಸುವರು. ಗಿಳಿಮರಿ ಟೆಂ ಟೆಂ. ರಾಜ: ಛೀ ಛೀ, ಬರೇ ಹಣ್ಣು ತಿನ್ನೋದೊಂದೇ ಗೊತ್ತೇ? ಮಹಾ ವಾಚಾಳ. ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ವಂದಿ ಮಾಗಧರೇ. ಇದಕ್ಕೇನು ಬರಲ್ವಾ ಅಂತ ರಾಜ ಕೇಳ್ತಾ ಇದ್ದಾನೆ. ಬರೀ ಹಣ್ಣೊಂದು ತಿನ್ನಕ್ಕೆ ಮಾತ್ರ ಬರುತ್ತಾ ಇದಕ್ಕೆ? ಹಾಗಾದರೆ ವಂದಿಗಳು: ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವಸಂತ ಪ್ರಜ್ಞಾವಧಾನಿ, ಕಣಕಣಕ್ಕೂ ವಿದ್ಯಾದಾನಿ, ಮಹಾವಾಚಾಳಪುರ. ರಾಜ: ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ ರಾಜತೋಟದಲ್ಲಿ ನಿರಕ್ಷರ ಕುಕ್ಷಿ ಮತ್ತೆ ಇದಕ್ಕೆ ನೀವೇ ಸಾಕ್ಷಿ. ಮಂತ್ರಿ: ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ರಾಜ್ಯಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕಪಕ್ಷಿಯ ಅಧಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು. ಅಪ್ಪಣೆ ಮಂತ್ರಿ. ಅದಕ್ಕೆ ಅಪ್ಪಣೆ ಪ್ರಭು. ಏನು ಮಾಡಬೇಕಂತೀಗ? ಆ ಏನೂ ಬರದೇ ಇರುವಂತಹ ಗಿಳಿಮರಿಗೆ ಸಾಕ್ಷರತೆಯನ್ನು ಕೊಡಬೇಕು. ರಾಜ್ಯದಲ್ಲಿ ರಾಜ್ಯಾಧ್ಯಾಪಕರಿಂದ ಅದಕ್ಕೆ ಶಿಕ್ಷಣವನ್ನು ಕೊಡಿಸಿ ಅಂತ ಹೇಳ್ತಾ ಇದ್ದಾರೆ ರಾಜ. ಇದು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ, ತಾನು ಸುಸಂಸ್ಕೃತನಾಗಿ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯ ಮಾಡಲಿ. ಅಪ್ಪಣೆ ಪ್ರಭು. ಅಳಿಯ: ಮಹಾರಾಜ ರಾಜಮಾವ, ನನ್ನದೊಂದು ನಮ್ರ ನಿವೇದನೆ. ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿದ್ಯತೆಗೆ ಮೂಲ ಕಾರಣವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನೋದೇನು, ಕುಡಿಯೋದೇನು, ಇದರ ಆವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ಇದರ ರೆಕ್ಕೆ ಪುಕ್ಕ ಕೊಕ್ಕುಗಳ ಉದ್ದಗಲವೆಷ್ಟು, ಭಾರವೆಷ್ಟು, ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಸಬೇಕು. ಅಳಿಯ ಈಗ ಹೇಳ್ತಿದ್ದಾನೆ, ಇದರ ಬಗ್ಗೆ ನಾವು ತಿಳ್ಕೋಬೇಕು. ಈ ಗಿಳಿ ಹೇಗಿರುತ್ತೆ, ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ, ಏನು ತಿನ್ನುತ್ತೆ, ಏನು ಕುಡಿಯುತ್ತೆ ಅಂತ. ಅದಕ್ಕೆ ಮಂತ್ರಿ: ಪ್ರಭು ಯುವರಾಜ ಅಳಿಯ ದೇವರು ಮಹಾ ಪ್ರತಿಭಾಶಾಲಿಗಳು, ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು, ಸದ್ಯ ನಿರುದ್ಯೋಗಿಗಳು. ಅದಕ್ಕೆ ಒಂದು ವಿನಂತಿ, ಅಳಿಯ ರಾಜರಿಗೆ ಶುಕ ಶಿಕ್ಷಣದ ಭಾರವನ್ನು ವಹಿಸಿಬಿಡಬಹುದು. ಅದಕ್ಕೆ ರಾಜ ಮಂತ್ರಿ ಹೇಳ್ತಿದ್ದಾನೆ, ಅವರು ತುಂಬ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಎಲ್ಲವನ್ನು ಓದಿದ್ದಾರೆ, ಈಗ ನಿರುದ್ಯೋಗಿಯಾಗಿದ್ದಾರೆ, ಹಾಗಾಗಿ ಈ ಶುಕಪಕ್ಷಿಯ ಬಗ್ಗೆ ಅವರೇ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ರಾಜ: ವಿನಂತಿಯನ್ನು ಸ್ವೀಕರಿಸಿದ್ದೇವೆ ಅಳಿಯ ರಾಜ, ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ. ಅದಕ್ಕೆ ಅಳಿಯ: ಮಹಾರಾಜ ರಾಜಮಾವ, ಇನ್ನೊಂದು ವಸಂತ ಬರುವುದರೊಳಗಾಗಿ ಈ ಕಾಡುಗಿಳಿ ತನ್ನ ವನ್ಯ ವ್ಯವಹಾರಗಳನ್ನು ಮರೆತಿರಬೇಕು, ಸಭ್ಯ ಸುಶಿಕ್ಷಿತ ಸಂಸ್ಕೃತವಾಗಿರಬೇಕು. ಇದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಶುಕ ಅಧ್ಯಯನ ಸಂಸ್ಥೆಯನ್ನು ಸ್ಥಾಪಿಸಬೇಕು.
ರಾಜ: ನಿನ್ನ ಕಾರ್ಯದಲ್ಲಿ ಜಯವಾಗಲಿ. ಮಂತ್ರಿ: ಡಂಗುರ ಹೊಡೆಯಿಸು, ರಾಜ್ಯದ ಮೂಲೆ ಮೂಲೆಯೂ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ, ಅಲ್ಪವಾದ ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು. ನಮ್ಮ ಪುತ್ರಿಯು ಸಂತುಷ್ಟಳಾಗಲಿ, ಅಳಿಯ ರಾಜ ಶುಕಶಿಕ್ಷಣ ಮಂತ್ರಿಯಾದನೆಂದು. ರಾಜ ವಂದಿಗಳ ಕಡೆ ನೋಡುತ್ತಾನೆ. ಅವರು ಪುನಃ ಪರಾಕು ಹೇಳುತ್ತಾ ನಿರ್ಗಮಿಸುತ್ತಾರೆ. ಈಗ ಇಲ್ಲಿಗೆ ಪಾಠ ಮುಗಿಯಿತು. ಇದರ ಪ್ರಶ್ನೋತ್ತರಗಳು. ಖಗ ಅಂದರೆ ಪಕ್ಷಿ, ತರ್ಕ ಅಂದರೆ ಆರು ದರ್ಶನಗಳಲ್ಲಿ ಒಂದು, ಪುರಾಣ ಹಿಂದಿನ ಕಾಲದಲ್ಲಿ ನಡೆದು ಹೋದ ಕತೆ, ಪ್ರಜ್ಞಾವಧಾನಿ ತಿಳಿವಳಿಕೆ ಹಾಗೂ ಸ್ಮರಣ ಶಕ್ತಿಯುಳ್ಳವನು, ಮಧುಫಲ ಸಿಹಿಯಾದ ಹಣ್ಣು, ಮೃಗ ಪ್ರಾಣಿ. ರಕ್ಷಕರು ಅಂದರೆ ಕಾಪಾಡುವವರು, ವಿದ್ಯಾವಂತ, ವಂದಿಮಾಗಧರು ಸುತ್ತಿ ಪಾಠಕರು, ಹೊಗಳು ಭಟ್ಟರು, ಶುಕ ಗಿಳಿ. ಶುಕ ಅಂದರೆ ಗಿಳಿ. ಇದರ ಈಗ ಪ್ರಶ್ನೋತ್ತರ. ಮೊದಲನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಗಿಳಿಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಗಿಳಿಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು?
ಮೊದಲನೇ ಪ್ರಶ್ನೆ, ಗಿಳಿಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಗಿಳಿಮರಿಯು ಮಧುಫಲ ತಿನ್ನಲು ತನ್ನ ಬಳಗವನ್ನು ಕೂಗಿ ಕರೆಯಿತು. ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಏನೇನು ಬರುವುದಿಲ್ಲ ಎಂದು ಹೇಳಿದನು? ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಮಾತನಾಡಲು, ಹಾಡು ಹೇಳಲು ಏನೂ ಬರುವುದಿಲ್ಲ. ಇದನ್ನು ಅವನು ರಾಜನಿಗೆ ಹೇಳಿದನು. ರಾಜನು ಗಿಳಿಮರಿಯನ್ನು ಯಾವ ಶಾಲೆಗೆ ಸೇರಿಸಲು ಆದೇಶ ಮಾಡಿದನು? ರಾಜನು ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಲು ಆದೇಶ ಮಾಡಿದನು. ರಾಜನು ಯಾರನ್ನು ಶುಕಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು? ರಾಜನು ತನ್ನ ಅಳಿಯನನ್ನು ಶುಕಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು. ರಾಜನು ಗಿಳಿಮರಿಗೆ ಏನನ್ನು ಕಲಿಸಬೇಕು ಎಂದು ಹೇಳಿದನು? ರಾಜನು ಗಿಳಿಮರಿಗೆ ಸಭ್ಯತೆ, ಶಾಸ್ತ್ರ, ವ್ಯಾಕರಣವನ್ನು ಕಲಿಸಿ ಸುಸಂಸ್ಕೃತವನ್ನಾಗಿ ಮಾಡಬೇಕೆಂದು ತಿಳಿಸಿದನು.
ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಗಿಳಿಮರಿಯ ಬಗೆಗೆ ಮಂತ್ರಿಯು ರಾಜನಿಗೆ ಏನು ಹೇಳಿದನು? ಗಿಳಿಮರಿಯು ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಇದಕ್ಕೆ ಬರೋದಿಲ್ಲ. ಇದಕ್ಕೆ ಬರೋದೊಂದೇ ಗಿಡಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು ಎಂದು ಮಂತ್ರಿಯು ರಾಜನಿಗೆ ಹೇಳಿದನು. ರಾಜನು ಗಿಳಿಮರಿಗೆ ಏನು ಮಾಡುವಂತೆ ಮಂತ್ರಿಗೆ ಹೇಳಿದನು? ರಾಜನು ಮಂತ್ರಿಗೆ ಈ ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು, ಶುಕಪಕ್ಷಿಯ ರಾಜ್ಯಾಧ್ಯಾಪಕರಿಂದ ಶಿಕ್ಷಣ ಕೊಡಿಸು, ಈ ಅನಾಗರಿಕ ಶುಕಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು ಎಂದು ಅಪ್ಪಣೆ ಮಾಡುತ್ತಾನೆ. ಗಿಳಿಮರಿಯು ಏನೇನು ಕಲಿಯಬೇಕು ಎಂದು ರಾಜನು ಹೇಳುತ್ತಾನೆ? ಗಿಳಿಮರಿಯು ಸಭ್ಯತೆ ಕಲಿಯಲಿ, ಹಾಡುತನ ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ. ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯವನ್ನಾಗಿ ಮಾಡಲಿ ಎಂದು ರಾಜನು ಹೇಳುತ್ತಾನೆ. ರಾಜನ ಅಳಿಯನು ಏನೆಂದು ನಿವೇದನೆ ಮಾಡಿದನು? ರಾಜನ ಅಳಿಯನು ತನ್ನ ಮಾವನಾದ ರಾಜನ ಹತ್ತಿರ ಮೊದಲು ಈ ಗಿಳಿಯ ಬಗ್ಗೆ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಅವಿದ್ಯತೆಗೆ ಮೂಲ ಕಾರಣ ಹಾಗೂ ಇದು ಏನು ತಿನ್ನುವುದು, ಕುಡಿಯುವುದು, ಆವರಣ ಎಂತಹದ್ದು, ಇರೋದು, ಹಾರೋದು, ರೆಕ್ಕೆ, ಪುಕ್ಕ, ಕೊಕ್ಕು, ಭಾರ ಇತ್ಯಾದಿ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು ಎಂದು ವಿನಮ್ರವಾಗಿ ನಿವೇದನೆ ಮಾಡಿದನು. ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಹೇಳಿದ ಮಾತುಗಳಾವುವು? ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಅಳಿಯ ದೇವರು ಮಹಾ ಪ್ರತಿಭಾಶಾಲಿಗಳು, ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು. ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ, ಪಕ್ಷಿಶಾಸ್ತ್ರ ಪಾರಂಗತರಾದವರು. ಅವರಿಗೆ ಶುಕಶಿಕ್ಷಣದ ಜವಾಬ್ದಾರಿಯನ್ನು ವಹಿಸಬಹುದೆಂಬ ಸಲಹೆಯನ್ನು ಕೊಟ್ಟನು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬನ್ನಿ ಬನ್ನಿ ಡ್ಯಾಶ್ ತಿನ್ನಿ ಬೇಗ ಹಾರಿ ಬನ್ನಿ. ಏನು ತಿನ್ನಬೇಕು? ಮಧುಫಲ. ಈ ಅಸಭ್ಯ ಡ್ಯಾಶ್ ಅನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು ಪಕ್ಷಿಯನ್ನು. ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯ ಮಾಡಲಿ. ಅಳಿಯ ರಾಜ, ಇಂದಿನಿಂದ ನೀನು ಡ್ಯಾಶ್ ಮಂತ್ರಿ, ಶುಕಶಿಕ್ಷಣ ಮಂತ್ರಿ. ಒಂದು ಪಕ್ಷಿಯ ಡ್ಯಾಶ್ ದಲ್ಲೂ ರಾಜನ ಆಸಕ್ತಿ ಎಷ್ಟಿದೆ ಎನ್ನುವುದು ಶಿಕ್ಷಣದಲ್ಲೂ. ವ್ಯಾಕರಣ ಮಾಹಿತಿ. ಪ್ರತ್ಯಯಗಳ ಪರಿಚಯ. ಪ್ರತ್ಯಯಗಳು ನಾಮಪ್ರಕೃತಿಗೆ ಮೂಲ ಪದಕ್ಕೆ ನಿರ್ದಿಷ್ಟ ಅರ್ಥ ಬರುವಂತೆ ಮಾಡುತ್ತವೆ. ಪ್ರತ್ಯಯಗಳನ್ನು ಸ್ವತಂತ್ರವಾಗಿ ಬಳಸಲು ಬರುವುದಿಲ್ಲ. ಹಾಗೆ ಬಳಸಿದರೆ ಅರ್ಥವೂ ಬರುವುದಿಲ್ಲ. ವಾಕ್ಯರಚನೆಯ ಸಂದರ್ಭದಲ್ಲಿ ನಾಮಪ್ರಕೃತಿಗಳು ಪಡೆಯಬೇಕಾದ ಅರ್ಥವಿಶೇಷಗಳನ್ನು ತಂದುಕೊಡಲು ಸಹಾಯ ಮಾಡುವ ಕಾರಕಗಳೇ ಪ್ರತ್ಯಯಗಳು. ಇವುಗಳನ್ನು ವಿಭಕ್ತಿ ಪ್ರತ್ಯಯವೆಂದು ಕರೆಯುತ್ತಾರೆ. ಮನೆ ಎಂಬುದು ನಾಮಪದದ ಮೂಲ ರೂಪ. ಇದನ್ನು ನಾಮಪ್ರಕೃತಿ ಎನ್ನುವರು. ಮನೆ ಎನ್ನುವುದು ನಾಮಪದ, ಇದರ ಮೂಲ ರೂಪ ಇದು ಮನೆ. ಇದನ್ನು ನಾಮ ಪ್ರಕೃತಿ ಎಂದು ಕರೆಯುತ್ತಾರೆ. ಈ ನಾಮ ಪ್ರಕೃತಿಗೆ ಪ್ರತ್ಯಯಗಳು ಸೇರಿದಾಗ ಪದ ಆಗುತ್ತದೆ. ಉದಾಹರಣೆಗೆ ಮನೆ ಪ್ಲಸ್ ಉ ಮನೆಯು, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಮನೆಯು ಮನೆಯಲ್ಲಿ, ನಾನು ಮನೆಯಲ್ಲಿ ಇದ್ದೇನೆ. ನಾವು ಯಾವುದೇ ಪದವನ್ನು ಪೂರ್ಣಗೊಳಿಸಬೇಕಾದರೆ ಅದರ ಪ್ರತ್ಯಯಗಳು ಬೇಕು. ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳು. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿದಾಗ ಏನಾಗುವುದು ಎಂಬುದನ್ನು ಗಮನಿಸೋಣ. ನಾಮ ಪ್ರಕೃತಿ ವಿಭಕ್ತಿ ಪ್ರತ್ಯಯ ಪದ. ಇದು ರಾಜ ಎನ್ನುವುದು ಒಂದು ನಾಮ ಪ್ರಕೃತಿ, ಒಂದು ಹೆಸರು ನಾಮ. ಅದಕ್ಕೆ ನಾವು ವಿಭಕ್ತಿ ಪ್ರತ್ಯಯ ಸೇರಿಸಿದ್ರೆ ಏನಾಗತ್ತೆ? ರಾಜನು, ರಾಜನನ್ನು, ರಾಜನಿಂದ, ರಾಜನಿಗೆ, ರಾಜನ ದೆಸೆಯಿಂದ.
ರಾಜನ, ರಾಜನಲ್ಲಿ. ನಾವು ಯಾವುದೇ ಪದವನ್ನು ಪೂರ್ಣಗೊಳಿಸಬೇಕಾದರೆ ವಿಭಕ್ತಿ ಪ್ರತ್ಯಯಗಳನ್ನು ಬಳಸಲೇಬೇಕು. ವಿಭಕ್ತಿ ಪ್ರತ್ಯಯಗಳು ಇಲ್ಲದಿದ್ರೆ ನಾವು ಮಾತನಾಡಲು ಆಗೋದಿಲ್ಲ, ಪೂರ್ಣ ಅರ್ಥನೂ ಬರೋದಿಲ್ಲ ವಿಭಕ್ತಿ ಪ್ರತ್ಯಯ ಸೇರದೇ ಇದ್ರೆ. ಪ್ರತ್ಯಯಗಳು ಎಂದರೇನು? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತ್ಯಯಗಳು ಎಂದರೇನು? ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮ ಪ್ರಕೃತಿಗಳು ಪಡೆಯಬೇಕಾದ ಅರ್ಥ ವಿಶೇಷಣಗಳನ್ನು ತಂದುಕೊಡಲು ಸಹಾಯ ಮಾಡುವ ಕಾರಕಗಳೇ ಪ್ರತ್ಯಯಗಳು. ಇವುಗಳನ್ನು ವಿಭಕ್ತಿ ಪ್ರತ್ಯಯವೆಂದು ಕರೆಯುತ್ತಾರೆ. ಅವುಗಳನ್ನು ಕಾರಕಗಳೆಂದು ಕರೀತಾರೆ ಮತ್ತೆ ವಿಭಕ್ತಿ ಪ್ರತ್ಯಯ ಎಂದು ಕರೀತಾರೆ. ಇಂದು, ನಾನು, ಅಲ್ಲಿ, ಬೇಗ, ಗೆ ಇವುಗಳಲ್ಲಿ ಪ್ರತ್ಯಯಗಳನ್ನು ರಚಿಸಿ ಬರೆಯಿರಿ. ಪ್ರತ್ಯಯಗಳು ಯಾವುದು? ಇಂದ, ಅಲ್ಲಿ, ಗೆ ಇವು ಪ್ರತ್ಯಯಗಳು. ಮನೆ, ಕಲ್ಲನ್ನು, ನೆಲ, ಹೊಲ, ಶಾಲೆಯಲ್ಲಿ ಇವುಗಳಲ್ಲಿ ನಾಮ ಪ್ರಕೃತಿಗಳನ್ನು ಆರಿಸಿ ಬರೆಯಿರಿ. ಮನೆ, ನೆಲ, ಹೊಲ ಇವು ನಾಮ ಪ್ರಕೃತಿಗಳು. ಉ, ಅನ್ನು, ಇಂದ, ಅಲ್ಲಿ ಈ ಪ್ರತ್ಯಯಗಳನ್ನು ಕೆಳಗಿನ ನಾಮ ಪ್ರಕೃತಿಗಳಿಗೆ ಮಾದರಿಯಂತೆ ಹಚ್ಚಿರಿ. ಮಾದರಿ: ಮನೆ ಪ್ಲಸ್ ಉ ಮನೆಯು, ಮನೆ ಪ್ಲಸ್ ಅನ್ನು ಮನೆಯನ್ನು, ಮನೆ ಪ್ಲಸ್ ಇಂದ ಮನೆಯಿಂದ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಇದೇ ರೀತಿ ಹಲವಾರು ಉದಾಹರಣೆಗಳು ಇಲ್ಲಿ ಇದೆ. ಹಲವಾರು ನಾಮ ಪ್ರಕೃತಿಗಳಿಗೆ ಪ್ರತ್ಯಯಗಳನ್ನು ಸೇರಿಸಿ ಇಲ್ಲಿ ಬರೆಯಲಾಗಿದೆ. ನೀವು ಇದನ್ನು ನಿಮ್ಮ ಅಭ್ಯಾಸಕ್ಕೆ ಇದನ್ನು ಬರೆದುಕೊಳ್ಳಿ. ಬಳೆ ಪ್ಲಸ್ ಉ ಬಳೆಯು, ಬಳೆ ಪ್ಲಸ್ ಅನ್ನು ಬಳೆಯನ್ನು, ಬಳೆ ಪ್ಲಸ್ ಅಲ್ಲಿ ಬಳೆಯಲ್ಲಿ. ಇದೇ ರೀತಿ ಇಷ್ಟು ನಾಮ ಪ್ರಕೃತಿಗಳಿಗೆ ಪ್ರತ್ಯಯಗಳನ್ನು ಸೇರಿಸಿ ಇಲ್ಲಿ ಬರೆಯಲಾಗಿದೆ. ಇಲ್ಲಿಗೆ ಪಂಜರ ಶಾಲೆ ಪಾಠದ ಎಲ್ಲ ಪ್ರಶ್ನೋತ್ತರಗಳು, ವ್ಯಾಕರಣ ಮಾಹಿತಿಯು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.